ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ಎದುರುಗಡೆ ಇರೋರು ಅಂದರೆ ಮನೆಯಲ್ಲಿರಬಹುದು, ಹೊರಗಡೆ ಇರಬಹುದು, ಕೆಲಸದಲ್ಲೇ ಇರಬಹುದು, ನಮಗೆ ರೆಸ್ಪೆಕ್ಟ್ ಕೊಡೋದಿಲ್ಲ. ಅವರು ರೆಸ್ಪೆಕ್ಟ್ ಕೊಡೋ ರೀತಿ ಹೇಗೆ ನಾವು ನಮ್ಮನ್ನು ನಾವು ತಿದ್ಕೊಳ್ಬೇಕು, ಅಥವಾ ಅವ್ರಿಗೆ ನಾವು ಏನನ್ನ ಮಾಡಿದ್ರೆ ಅವ್ರು ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ದಯಮಾಡಿ ತಿಳಿಸಿ ಅಂತ. ಸ್ನೇಹಿತರೆ, ಬಹಳ ಸುಲಭವಾದ ಪ್ರಶ್ನೆ, ಸುಲಭವಾದ ಉತ್ತರ. ಖಂಡಿತವಾಗ್ಲೂ ನೀವು ಹೇಳ್ತಾ ಇರೋದು ಫಸ್ಟ್ ಆಫ್ ಆಲ್ ನಿಮಗೆ ಗೊತ್ತಿರ್ಲಿ ಗೊತ್ತಿರ್ಲಿಕ್ಕಿಲ್ಲ. ಕೆಲವೊಂದು ಪದಗಳಿಗೆ ಅರ್ಥಗಳಿರ್ತವೆ, ಎರಡೆರಡು ರೀತಿ, ಸಮ್ ಟೈಮ್ ಮೂರು ಮೂರು ರೀತಿ ಉತ್ತರಗಳು, ಅರ್ಥಗಳು ಬೇರೆ ಬೇರೆ ರೀತಿ ಇರ್ತವೆ. ಅದನ್ನು ನಾವು ಸಂದರ್ಭೋಚಿತವಾಗಿ ಯಾವ ಸ್ಥಿತಿಗತಿಯಲ್ಲಿ ಉಪಯೋಗಿಸ್ತಾ ಇದ್ದೀರಿ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಆದರೂ ಕೂಡ ನೀವು ಕೇಳಿರುವಂಥದ್ದಕ್ಕೆ ಉತ್ತರ ಕೊಡಬೇಕು ಅಂದರೆ, ಈಗ ನನಗೆ ಎದುರುಗಡೆ ಇರೋರು ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು, ಯಾವ ರೀತಿ ಮಾತಾಡಿಸ್ಬೇಕು ಅಂತ ನಾನು ಏನನ್ನ ಇಚ್ಛೆ ಪಡ್ತೀನೋ ಅದೇ ರೀತಿ ಮೊದಲು ನಾನು ಅವ್ರಿಗೆ ಆ ರೀತಿ ಮಾಡಿ ತೋರಿಸ್ಬೇಕು. ಉದಾಹರಣೆಗೆ, ನನಗೆ ಗೌರವ ಕೊಡಬೇಕು ಅಂತಂದರೆ ನಾನು ಅವ್ರಿಗೆ ಗೌರವ ಕೊಡಬೇಕು. ಅವರು ನನ್ನನ್ನು ಪ್ರೀತಿಸ್ಬೇಕು ಅಂದರೆ ನಾನು ಅವರನ್ನು ಪ್ರೀತಿಸ್ಬೇಕು. ನಾನು ಏನೇನನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನೋ ಇನ್ನೊಬ್ಬರ ಕಡೆಯಿಂದ, ಮೊದಲು ನಾನು ಅದನ್ನ ಮಾಡಿದ್ರೆ ಮಾತ್ರ ಆ ಕಡೆಯಿಂದ ನನಗೆ ಸಿಗುತ್ತೆ. ಅದು ಒಂದ್ಸಲ ಎರಡು ಸಲ ಅಲ್ಲ, ನೀವು ಮೂರು ಸಲ ಮಾಡಿದ್ರೆ ಅವರು ಒಂದು ಸಲ ನಿಮಗೆ ಆ ರೀತಿ ನೋಡ್ಕೊಳ್ಬಹುದು. ಅಥವಾ ನೀವು ಹತ್ತು ಸಲ ಮಾಡಿದ್ರೆ ಅವರೊಂದು ಮೂರು ನಾಲ್ಕು ಸಲ ನಿಮ್ಮನ್ನು ಆ ರೀತಿ ಮಾಡಬಹುದು. ಅದೇ ರೀತಿ ನೀವು ದೊಡ್ಡವರಾಗಿರಿ. ಸಾಕಷ್ಟು ಜನ ವಯಸ್ಸಲ್ಲಿ ಕಿರಿಯರಾಗಿದ್ರು ಅವರು ದೊಡ್ಡವರ ರೀತಿಯಲ್ಲಿ ಮಾತಾಡ್ತಾರೆ. ಇದು ಹೇಗೆ ಅಂತ, ಹೇಗೆ ಅಂದರೆ ನಡೆನುಡಿಯಿಂದ ಒಬ್ಬ ಮನುಷ್ಯ ಹಿರಿಯನಾಗ್ತಾನೋ ಹೊರತು ವಯಸ್ಸಿನಿಂದ ಹಿರಿಯನಾಗೋದಿಲ್ಲ. ಅವನ ಜ್ಞಾನ ಎಷ್ಟಿದೆ, ಬುದ್ಧಿ ಎಷ್ಟಿದೆ, ಅವನ ಅಧ್ಯಯನ ಎಷ್ಟರ ಮಟ್ಟಿಗಿದೆ, ಅವನು ನೀಡುವಂತಹ ಸಲಹೆ ಸೂಚನೆಗಳು, ಪರಿಹಾರಗಳು ಯಾವ ರೀತಿ ಆ ಒಂದು ಸಮಸ್ಯೆಗಳನ್ನು ಬಗೆಹರಿಸುತ್ತೆ, ಇದ್ರ ಮೇಲೆ ದೊಡ್ಡವನಾಗ್ತಾನೆ ಹೊರತು ಖಂಡಿತವಾಗ್ಲೂ ಇಲ್ಲಿ ದೊಡ್ಡವನು ಚಿಕ್ಕವನು ಅಂತಿಲ್ಲ. ನೀವು ಕೇಳಿರುವಂಥ ಪ್ರಶ್ನೆಗೆ ಇದೇ ವಿಡಿಯೋದಲ್ಲಿ ಎರಡೂ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಸ್ನೇಹಿತರೆ, ದಯಮಾಡಿ ಮೊದಲು ನಮಗೆ ಏನೇನು ಬೇಕು ನಾವು ಅದನ್ನು ಕೊಡೋದನ್ನು ಕಲ್ತ್ಕೊಳ್ಬೇಕು. ಕೆಲವರು ಹಣ ಬರಲಿ ಹಣ ಬರಲಿ ಅಂತ ಹಣಕ್ಕೋಸ್ಕರ ಯಾಕೆ ಆರ್ತಾರೆ, ಆದ್ರೆ ಒಂದು ರೂಪಾಯಿ ಬಿಚ್ಚಲ್ಲ. ಕೇವಲ ಅವ್ರಿಗೆ ಒನ್ ವೇ, ಇವನು ಯಾರಿಗೂ ಕೊಡಂಗಿಲ್ಲ, ಆದ್ರೆ ಅವು ಅವರೆಲ್ಲರೂ ತಗೊಂಡ್ ಬಂದು ಇವನು ಕೊಡ್ಬೇಕು. ಹೇಗೆ ಕೊಡಕ್ ಸಾಧ್ಯ?
ಒಬ್ಬ ನನ್ನ ಪರಿಚಯದವನು, ಅವನು ಮ್ಯೂಸಿಕ್ ಮ್ಯೂಸಿಕ್ ಅಂದರೆ ಸಂಗೀತಕ್ಕೆ ಸಂಬಂಧಪಟ್ಟಂತಹ ವೃತ್ತಿಯನ್ನು ಮಾಡ್ತಾವನು. ಒಬ್ರಿಗೆ ಏನೇ ಕೆಲಸ ಮಾಡಿಸ್ಕೊಳ್ಳಿ, ಅವನ ಮನೇಲಿ ಗೇಟ್ ರಿಪೇರಿ ಆಗಬೇಕು, ಏನೋ ಕಾರ್ಪೆಂಟ್ರನ್ ಕರೆಸ್ತಾರೆ, ಪ್ಲಂಬರ್ನ್ ಕರೆಸ್ತಾರೆ, ಯಾರೇ ಒಬ್ರನ್ನ ಕರೀಲಿ, ಆ ದುಡ್ಡನ್ನ ಹಿಂಗೆ ಇಸ್ಕಿ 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 ಕೊಡ್ತಾನೆ. ಅಂದರೆ ನೂರು ರೂಪಾಯಿನ ಆ ನೂರು ರೂಪಾಯಿ ಕೇಳಿದ್ರೆ ಇವನು ಕೊಡೋದು ಒಂದು ಹತ್ತು ರೂಪಾಯಿ ಇಲ್ಲ ಇಪ್ಪತ್ತು ರೂಪಾಯಿ, ಹೆಚ್ಚಂದ್ರೆ ಮೂವತ್ತು ರೂಪಾಯಿ ಕೊಡ್ತಾನೆ ಅಷ್ಟೇ. ಆ ಮೂವತ್ತು ರೂಪಾಯಿನೂ ಕೂಡ ಹಿಂಗೆ ಇಸ್ಕಿ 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 ಕೊಡ್ತಾನೆ. ಯಾಕೆ ಕೊಡ್ತಾನೋ ಗೊತ್ತಿಲ್ಲ. ಪಾಪ ಹತ್ತು ವರ್ಷಗಳಾಯ್ತು, ಇಪ್ಪತ್ತು ವರ್ಷ ಆಯ್ತು, ಅವರು ಈ ರಂಗಕ್ಕೆ ಬಂದು ಮೂವತ್ತು ವರ್ಷ ಆಯ್ತು, ಇನ್ನೂ ಬೆಳೆದೇ ಇಲ್ಲ, ಬೆಳೆಯೋದು ಇಲ್ಲ. ಯಾಕೆ ಅಂತಂದ್ರೆ ಇವರೆಲ್ಲ ಒನ್ ವೇ. ಅಂದ್ರೆ ಬರೀ ನೀನು ಕೊಡು, ನೀನು ಕೊಡು, ನೀನ್ ಮರ್ಯಾದೆ ಕೊಡು, ನಾನು ನಿನಗೆ ಏಕವಚನದಲ್ಲಿ ಮಾತಾಡಿಸ್ತೀನಿ, ನೀನ್ ದುಡ್ಡು ಕೊಡು, ನಾನು ನಿನಗೆ ದುಡ್ಡು ಕೊಡಲ್ಲ, ನೀನ್ ನನ್ನನ್ನು ಪ್ರೀತಿಸು, ನಾನು ನಿನ್ನನ್ನು ಪ್ರೀತಿಸಲ್ಲ. ಈ ರೀತಿ ಯಾರ್ಯಾರೆಲ್ಲ ಇರ್ತಾರೋ ಇವ್ರಿಗೆ ಖಂಡಿತವಾಗ್ಲೂ ಏನೂ ಸಿಗಲ್ಲ ಜಗತ್ತಲ್ಲಿ. ಸಿಗ್ತಾರೆ, ಮನುಷ್ಯ ಅಂತ ಹುಟ್ಟಿದ ಮೇಲೆ ಭಗವಂತ ಹುಲ್ಲಾಗ್ದೇನೆ ಇರೋದಿಲ್ಲ. ಖಂಡಿತವಾಗ್ಲಿ ಯಾವುದೋ ಒಂದು ರೂಪದಲ್ಲಿ ಅವನಿಗೆ ಊಟ ಬಟ್ಟೆ ಸೂರು ಸಿಗ್ತಾನೆ ಇರುತ್ತೆ. ಆದ್ರೆ ಸಿಕ್ಕುವಂಥ ಕೆಲಸದವರೆಲ್ಲ ಏನ್ ಮಾಡ್ತಾರೆ, ಬಂದವರು ಇವ್ರಿಗೆ ಶಾಪಗಳು ಹಾಕಿ ಹೋಗ್ತಾರೆ ಹೊರತು ಖಂಡಿತವಾಗ್ಲೂ ಇವ್ರ ಹತ್ರ ಇನ್ನೊಂದ್ಸಲ ಕೆಲ್ಸಕ್ಕೆ ಬರಲ್ಲ. ಅಕಸ್ಮಾತ್ ಇನ್ನೊಂದ್ಸಲನೂ ಬಂದಿದ್ದಾರೆ ಈ ಕಂಜೂಸ್ಗಳ ಹತ್ರ ಕೆಲಸ ಮಾಡಕ್ಕೆ ಅಂತಂದ್ರೆ ಅವರ ಒಂದು ಅನಿವಾರ್ಯ ಸ್ಥಿತಿ, ಯಾವುದೋ ಒಂದು ಸೆಂಟಿಮೆಂಟಲ್ಗೆ ಕಟ್ಟು ಬಿದ್ದು ಬಿಟ್ಟಿದ್ದಾರೆ, ಆದ್ರಿಂದ ಬಂದು ಕೆಲಸ ಮಾಡ್ಕೊಡ್ತಾರೆ ಹೊರತು ತೃಪ್ತಿಯಾಗಿ ಯಾರು ಇವ್ರಿಗೆ ಕೆಲಸ ಮಾಡ್ಕೊಡೋದಿಲ್ಲ. ಮೇಲ್ನೋಟಕ್ಕೆ ನಗ್ನಗ್ತಾ ಇದ್ರು ಒಳಗಡೆ ಆಂತರಿಕವಾಗಿ ದುಃಖಿಸ್ತಾ ಇರ್ತಾರೆ. ಆ ದುಃಖಗಳೇ ಇವರಿಗೆ ಶಾಪವಾಗಿ ಪರಿಣಾಮ ಆಗುತ್ತೆ. ಖಂಡಿತವಾಗ್ಲೂ ಈ ರೀತಿ ಮಾಡಬೇಡಿ. ಮೊದಲು ನಿಮಗೆ ಏನೇನು ಬೇಕು ಅದನ್ನು ಕೊಡೋದು ಕಲ್ತ್ಕೊಳ್ಳಿ. ಕೊಟ್ಟಾಗ ಮಾತ್ರ ನಿಮಗೆ ಸಿಗುತ್ತೆ ಹೊರತು ಏನನ್ನೂ ಕೊಡದೇನೆ ಎಲ್ಲವನ್ನೂ ಬಯಸ್ಬಿಡ್ತೀನಿ, ಎಲ್ಲವೂ ನನಗೆ ಸಿಕ್ಬಿಡ್ಬೇಕು, ಖಂಡಿತವಾಗ್ಲೂ ಸಿಗೋದಿಲ್ಲ. ಎಷ್ಟೋ ಸಲ ವಿಚಿತ್ರಗಳು ಹೇಗಿದೆ ಅಂದರೆ, ಸಂಪೂರ್ಣವಾಗಿ ನೀವು ಕೊಟ್ಟರು ಆ ಕಡೆಯಿಂದ ಬರೋದು ಒಂದು ಫಿಫ್ಟಿ ಪರ್ಸೆಂಟ್ ಬಂದರೆ ಹೆಚ್ಚು, ಅದು ಕೂಡ ಬರೋದಿಲ್ಲ. ಈಗಿರುವಂತಹ ಜಗತ್ತಲ್ಲಿ ನೀವು ಏನನ್ನೂ ಕೊಡದೇನೆ ನನಗೆ ಆ ಕಡೆಯಿಂದ ಎಲ್ಲವೂ ಬರಬೇಕು ಅಂದರೆ ಸಾಧ್ಯವೇ ಇಲ್ಲ, ಸಾಧ್ಯವಿಲ್ಲದ ಮಾತು. ಆದ್ರಿಂದ ಮೊದಲು ಕೊಡೋದು ಕಲ್ತ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ, ಕೊಡ್ತೀನಿ ಕೊಡೋಣ, ಕೊಡ್ತೀನಿ ಕೊಡೋಣ ಅಂತ ಈಸ್ಕತ್ತಾರೆ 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 ಈಸ್ಕತ್ತಾರೆ, ಈಸ್ಕೊಂಡು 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 ಆಮೇಲೆ ಕೈ ಎತ್ತು ಬಿಡ್ತಾರೆ. ಖಂಡಿತವಾಗ್ಲೂ ಕೊಡೋದಿಲ್ಲ. ರೀಸನ್, ಮೊದಲು ನೀವು ಕೊಟ್ಟು ನೋಡಿ, ಪ್ರೀತಿ ಕೊಡಿ, ಪ್ರೀತಿ ಬರುತ್ತೆ. ಗೌರವ ಕೊಡಿ, ಗೌರವ ಬರುತ್ತೆ. ನೀವು ಸ್ನೇಹನ ಕೊಡಿ, ಖಂಡಿತವಾಗ್ಲೂ ಸ್ನೇಹ ಬರುತ್ತೆ. ಆತ್ಮೀಯತೆಯಿಂದಿರಿ, ಆತ್ಮೀಯತೆ ಬರುತ್ತೆ. ಸಲಹೆ ಕೊಡಿ, ಸಲಹೆ ಬರುತ್ತೆ. ಸ್ವತಂತ್ರ ಕೊಡಿ, ಸ್ವತಂತ್ರ ಬರುತ್ತೆ. ಅದೇ ರೀತಿ ಹಣ ಕೊಡಿ, ಹಣ ಬರುತ್ತೆ. ನೀವು ಏನನ್ನ ಕೊಡೋದಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯವಾಗುತ್ತೋ ಅದನ್ನು ಮ್ಯಾಕ್ಸಿಮಮ್ ಕೊಡೋಕ್ಕೆ ಪ್ರಯತ್ನ ಪಡಿ. ಆ ಕಡೆಯಿಂದ ಮಿನಿಮಮ್ ಸಿಗಲಿ ಸಾಕು, ತೊಂದರೆ ಇಲ್ಲ. ಅದು ನಿಮಗೆ ಅದ್ಭುತವಾದ ಮುಂದಿನ ಬೆಳವಣಿಗೆಗೆ, ಅಭಿವೃದ್ಧಿ ಸಮೃದ್ಧಿಗೆ ದಾರಿಯಾಗುತ್ತೆ. ಯಾರ್ಯಾರು ಈ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ತಿಳ್ಕೊಳ್ತಾರೋ, ಬರೀ ತಿಳ್ಕೊಳ್ಳೋದಲ್ಲ, ಅದನ್ನು ಕರಗತ ಮಾಡ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಳ್ತಾರೋ, ಇವರೆಲ್ಲರೂ ಕೂಡ ಅದ್ಭುತವಾಗಿ ಮುಂದೆ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ.
ನೀವು ಈ ಒಂದು ರೀತಿಯ ಸಲಹೆ ಸೂಚನೆಗಳನ್ನು ನಾನು ಹೇಳುವಂಥದ್ದನ್ನು ಮಾಡ್ತಾ ಹೋಗಿ, ಖಂಡಿತವಾಗ್ಲಾಗುತ್ತೆ. ಸಾಕಷ್ಟು ಸಿನಿಮಾಗಳಲ್ಲಿ ನೋಡಿರ್ತೀರ, ಈ Munnabhai M B B S ಈ ಸಿನಿಮಾ, ಅದು ಉಪ್ಪಿ ದಾದಾ ಅಂತ ಒಂದು ಸಿನಿಮಾ ಬಂತು. ಅದರಲ್ಲಿ ಅವನು ಏನು ಹೇಳ್ಕೊಡ್ತಾನೆ, ಸೊ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಮಾಡ್ತಾರೆ. ಒಬ್ಬ ಸ್ವೈಪ್ ಮಾಡ್ತಾ ಇರ್ತಾನೆ ಕ್ಲೀನರ್, ಎಲ್ಲರೂ ಬಂದು ಓಡಾಡ್ತೀರ ಹಾಗೆ ಹೀಗೆ ಅಂತ. ಇವನು ಹೋಗಿ ಒಂದು ಅಪ್ಪಿಗೆ ಕೊಡ್ತಾನೆ, ಅವನು ಒಂದು ಪ್ರೈಸ್ ಮಾಡ್ತಾನೆ, ಇಂಪ್ರೆಸ್ ಮಾಡ್ತಾನೆ. ಆಯ್ತಪ್ಪ ನಾನು ಮಾಡ್ತೀನಿ ಬಿಡು ಅಂತ ಅಂದ್ಬಿಟ್ಟು ಅವನು ಕೂಡ ಮತ್ತೆ ತಿರ್ಗಾ ಒರೆಸ್ತಾನೆ. ಯಾಕೆ ಒರೆಸ್ತಾ? ಪ್ರೀತಿ ಸಿಕ್ತು, ಪ್ರೀತಿ ಬಂತು. ಯಾರ್ಯಾರಿಗೆ ಏನೇನು ಬೇಕು ಅದನ್ನು ಖಂಡಿತವಾಗ್ಲೂ ಕೊಟ್ಟರೆ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ. ನಿಮ್ಮೆಲ್ಲರಿಗೂ ಒಂದು ಮಾತನ್ನು ಹೇಳ್ತೀನಿ, ಗಮನ ಕೊಟ್ಟು ಆಲಿಸಿ. ಒಬ್ಬನೇ ವ್ಯಕ್ತಿ, ಉದಾಹರಣೆ ಯಾವುದೋ ಒಂದು ಕಂಪನಿಲಿ ಅಂತ ತಿಳ್ಕೊಳ್ಳಿ, ಯಾರೋ ಒಬ್ಬ ವ್ಯಕ್ತಿ, ಇವನನ್ನ ಪ್ರೀತಿಸುವಂಥವ್ರು ಇರ್ತಾರೆ, ದ್ವೇಷಿಸುವಂಥವ್ರು ಇರ್ತಾರೆ, ಅವಮಾನಿಸೋರು ಇರ್ತಾರೆ, ಹೊಗಳುವಂಥವ್ರು ಇರ್ತಾರೆ. ಯಾಕಿರ್ತಾರೆ? ಇವನು ಅವರನ್ನ ಪ್ರೀತಿಸ್ತಾನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅವರು ಇವನನ್ನ ಪ್ರೀತಿಸ್ತಾವ್ರೆ. ಅಥವಾ ಇವನು ಒಬ್ಬರ ಜೊತೆ ಕ್ಲೋಸ್ ಆಗಿರ್ತಾನೆ, ಇನ್ನೊಬ್ಬನ ಜೊತೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾನೆ, ಇನ್ನೊಬ್ಬನ್ನ ಮಾತಾಡ್ಸಕ್ಕೆ ಹೋಗಲ್ಲ. ಯಾಕೆ ಹೀಗೆ? ಯಾಕೆ ಅಂದ್ರೆ ಇವನ ಹತ್ರ ಯಾಕೆ ಮಾತಾಡೋದಿಲ್ಲ ಅಂತಂದ್ರೆ, ಮಾತಾಡ್ಸಿದಾನೆ, ಆಯ್ತಾ ಊಟ? ಹ್ಮ್ ಆಯ್ತಾ ಊಟ ಅಂದ್ರೆ ಆಯ್ತು, ನಿಮ್ಮದು ಆಯ್ತಾ ಅಂತ ಕೇಳ್ಬೇಕು, ಆಗಲ್ಲ, ಆಯ್ತು. ಸೊ ಆದ್ರಿಂದ ಇವನು ಮಾತಾಡ್ಸೋದಿಲ್ಲ. ಈಗ ಇವನ ಹತ್ರ ಯಾಕೆ ಕ್ಲೋಸ್ ಆಗಿದ್ದಾನೆ? ಆಯ್ತಾ ಊಟ, ಆಯ್ತು ಬಾ, ಏನ್ ತಂದಿದೆ ಇವಾಗ ತೆಗಿ ಅಂತ ಅನ್ಬಿಟ್ಟು ಕುಂತ್ಕೊಂಡು ತಿಂತಾನೆ. ಇನ್ನೊಬ್ಬನ ಹತ್ರ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾನೆ. ಯಾಕೆ? ಅವನು ಕೂಡ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾನೆ. ಅವ್ನು ಬಂದು ಕುಂತ್ಕೊಂಡ್ರೆ ಮಾತಾಡೋದಿಲ್ಲ, ಲೈಟಾಗಿ ಜರುಗ್ತಾ ಇರ್ತಾನೆ ಕ್ಯಾಂಟೀನಲ್ಲಿ. ಸೊ ಮತ್ತೆ ತಿರ್ಗಾ ಇವನು ಹೋಗಿ ಕುಂತ್ಕೊಂಡ್ರೆ ಬನ್ನಿ ಊಟ ಮಾಡೋಣ ಅಂದ್ರೆ, ಇಲ್ಲೆಲ್ಲ ಬೇಡ, ನನಗೆ ಅಲರ್ಜಿ, ಅವೆಲ್ಲ ಆಗಲ್ಲ. ಸೊ ಅವನು ಮಾತಲ್ಲಿ, ಅವನ ನಡೆನುಡಿಯಲ್ಲಿ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾನೆ. ಆದ್ರಿಂದ ಇವರು ಕೂಡ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ. ಇದೆಲ್ಲವೂ ಯಾತಕ್ಕಾಗಿ ಅಂತಂದ್ರೆ, ಈ ಜಗತ್ತು ಒಂದು ಕನ್ನಡಿ ಇದ್ದಂಗೆ. ಕನ್ನಡಿನ ನೀವು ನೋಡಿ ಹಿಂಗೆ ನಕ್ಕರೆ ಕನ್ನಡಿ ಕೂಡ ನಗುತ್ತೆ, ನೀವು ಹಿಂಗೆ ಹಿಂಗೆ ಹತ್ತರೆ ಅದು ಕೂಡ ಅಳುತ್ತೆ. ಅದೇ ರೀತಿ ಸಮಾಜದಲ್ಲಿರೋ ವ್ಯಕ್ತಿಗಳು, ಜೀವಿಗಳು, ನಿಸರ್ಗ, ಪ್ರಕೃತಿ, ಸೃಷ್ಟಿ, ಬ್ರಹ್ಮಾಂಡ ಇದೆಲ್ಲವೂ ಕೂಡ ನಿಮಗೆ ರೆಸ್ಪಾನ್ಸ್ ಮಾಡುತ್ತೆ. ಯಾವ ರೀತಿ ಅಂದರೆ, ನೀವು ಯಾವ ರೀತಿ ಅದನ್ನು ಸ್ವೀಕರಿಸ್ತೀರಾ, ಯಾವ ರೀತಿ ಅದನ್ನು ನೀವು ಅದರೊಂದಿಗೆ ಅರ್ಥ ಮಾಡ್ಕೊಳ್ತೀರಾ, ಹೊಂದಾಣಿಕೆಯಿಂದ ಹೋಗ್ತೀರಾ, ಇದ್ರ ಮೇಲೆ ಎದುರುಗಡೆ ಇರೋರು ಆ ರೀತಿ ನಿಮ್ಮನ್ನು ನೋಡ್ಕೊಳ್ತಾರೆ ಹೊರತು ಒಂದೇ ಕಂಪನಿಲಿ ಒಬ್ಬ ಮಾತಾಡಲ್ಲ, ಒಬ್ಬ ಮಾತಾಡ್ತಾನೆ, ಇನ್ನೊಬ್ಬ ಅದ್ಭುತವಾಗಿ ಮಾತಾಡ್ತಾನೆ, ತುಂಬ ಕ್ಲೋಸ್ ಆಗಿರ್ತಾನೆ, ಇನ್ನೊಬ್ಬ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾನೆ. ಯಾಕೆ ಅಂದರೆ ನಿಮ್ಮ ನಿಮ್ಮ ನಡವಳಿಕೆ ಅಥವಾ ಅವರ ನಡವಳಿಕೆಯಿಂದ ನೀವು ಆ ರೀತಿ ಇರ್ತೀರ.
ನೀವು ಹಾಗೆ ಇರೋದಕ್ಕೆ ಸಾಧ್ಯವಿಲ್ಲ ಅಂದಮೇಲೆ ಇವನ ಹತ್ರನೂ ಕ್ಲೋಸ್ ಆಗಿರಂಗಿಲ್ಲ. ಯಾಕೆ ಕ್ಲೋಸ್ ಆಗಿದ್ದೀರಾ? ಯಾಕೆಂದ್ರೆ ಅಲ್ಲಿ ಸ್ವತಂತ್ರ ಇದೆ, ಪ್ರೀತಿ ಇದೆ, ಆದ್ರಿಂದ ಕ್ಲೋಸ್ ಆಗಿದೆ. ನಿಮಗೂ ಸ್ವತಂತ್ರ ಪ್ರೀತಿ ಬೇಕು ಅಂದರೆ ಮೊದಲು ಕೊಡೋದನ್ನು ಕಲ್ತ್ಕೊಳ್ಳಿ, ಡೆಫಿನೆಟ್ಲಿ ಸಿಗುತ್ತೆ. ನಿಮಗೆ ನಾನು ಹೇಳಿದ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ, ತೊಂದರೆಗಳು, ಕಷ್ಟಗಳಿದ್ದರೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮುಕ್ತ ಸಮಾಲೋಚನೆ ನಂತರ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಮೂಲ ಹುಡುಕಿ ಅದರ ಪರಿಹಾರ ಕೊಡೋದ್ರ ಜೊತೆಗೆ ನಿರಂತರವಾದ ಬೆಂಬಲ ಮತ್ತು ಪ್ರೋತ್ಸಾಹವು ಕೂಡ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ಚಾನಲನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.